ನಮಸ್ತೆ, ಯಾವ ಊರು ನಿಮ್ಮದು? ಹಾಸನ. ಇಲ್ಲಿ ಬೆಳಗಿಂದನೂ ಮಗು ಇಲ್ಲೇ ಇದೆ. ತಾವು ಏನು ಏನು ಜೀವನ ಮಾಡ್ತಾ ಇದ್ದೀರಾ? ಯಾಕೆ ಈ ಥರ ಆಯಿತು?
ಮನೇಲಿದ್ದರು ಮನೆ ಬಾಡಿಗೆ.
ಬಾಡಿಗೆ ಮನೇಲಿದ್ರಿ, ಬಾಡಿಗೆ ಕಟ್ಟಿಲ್ಲ ಅಂತ ಕಳ್ಸ್ಕೊಟ್ರ ಆಚೆಗೆ? ಏನಾಯಿತು?
ಬಾಡಿಗೆ ಕಟ್ಟಿಲ್ಲ.
ಏನು ಕೆಲಸಕ್ಕೆ ಹೋಗ್ತೀರಾ ತಾವು?
ಹೋಟೆಲ್.
ಈಗ ನಿಮ್ಮನ್ನು ನಿರಾಶ್ರಿತರ ಕೇಂದ್ರಕ್ಕೋ ಇಲ್ಲ ಗಂಜಿ ಕೇಂದ್ರಕ್ಕೋ ಇಲ್ಲ ಮಕ್ಕಳನ್ನ, ಇಲ್ಲ ಮಕ್ಕಳಿದ್ದಾರೆ ಅಂತೀರಾ, ಅವ್ರನ್ನೆಲ್ಲ ಸೇರ್ಸೋ ಕೆಲಸವನ್ನು ಮಾಡ್ತೀವಿ, ಹೋಗ್ಕೊಂತೀರಾ ತಾವು?
ಸರ್, ಮನೇಲಿ ಕೆಲಸ.
ಅದನ್ನು ಕೆಲಸಕ್ಕೆ ಸೇರ್ಸಿದ್ರೆ ಹೋಗ್ತೀರಾ? ಏನಮ್ಮ ತಾಯಿ, ನೀವು ಏನು ಮಾಡ್ತೀಯವ್ವ?
ಸರಿ. ಹ್ಞೂ.
ಅಮ್ಮ, ನಿಮ್ಮ ಯಜಮಾನ್ರು ಎಲ್ಲ ಕೆಲಸಕ್ಕೆ ಸೇರ್ಸು ಅಂತ ಹೇಳ್ತಿದ್ದಾರೆ. ಈಗ ನೀವು ಇಲ್ಲಿ ಬೀಳಲ್ಲಿ ನೋಡಿ, ಇಲ್ಲೆಲ್ಲ ನಾಯಿ ಇದ್ದಾವೆ, ಇದಿದೆ, ಇಲ್ಲೆಲ್ಲ ಕಾಡಿದ್ದಂಗಿದೆ ನೋಡಿ. ಆ ಕಡೆಗೆ ನೋಡಿ, ಪೂರ ಎಲ್ಲ ಪೂರ ಕಾಡಿದೆ. ಇಲ್ಲಿ ನೀವು ಮಗು ಹಾಕೊಂಡು 8ರಿಂದ 9 ತಿಂಗಳು ಮಗು ಹಾಕೊಂಡು ನೀವು ಜೀವನ ಮಾಡೋಕ್ಕಾಗಲ್ಲಮ್ಮ. ಈಗ ನೀವೆಲ್ಲ ಒಂದು ಜೀವನ ಮಾಡ್ಕೊಂಡಿಲ್ಲ, ಒಂದು ಬಾಡಿಗೆ ಕಟ್ಕೊಂಡಿಲ್ಲ, ಎಲ್ಲನ ಕೆಲಸಕ್ಕೆ ಸೇರಿಸ್ತೀವಿ. ಇಲ್ಲ ನೀವೇನು ಏನು ಏನು ಮಾಡೋಕ್ಕಾಗುತ್ತೆ? ನಿಮ್ಮ ಕಸ್ಬೇನಿದೆ ಹೇಳಿ, ಬೇಕಾದ್ರೆ ಅವ್ರಿಗೆ ಕೆಲಸಕ್ಕೆ ಸೇರಿಸ್ತೀವಿ. ನೀವು ಆ ಕೆಲಸ ಮಾಡೋದಾದರೆ ಮಾಡಿ. ನೋಡಿ, ಇಲ್ಲೆಲ್ಲ ಇಲ್ಲಿ ಮಲ್ಕೊಂತೀರಿ, ಈಗ ಮಗು ಹಾಕೊಂಡು ಮಲ್ಕೊಳಕ್ಕಾಗಲ್ಲ. ಹಾಗಾಗಿ ಈಗ ತಾವೇನು ಹೇಳ್ತೀರೋ ಅದಕ್ಕೆ ನಾವು ಬದ್ಧ.
ಅದೇ ಸರ್, ಇದೇ ಕೆಲಸ.
ಏನು ಕೆಲ್ಸಕ್ಕಾದರೂ ಹೋಗ್ತೀರಾ? ಬಂಧುಗಳೇ, ನಾವು ಇವಾಗ ಈ ದಿನ ಇವ್ರನ್ನ ನೊಂದವರ ಪರ ನಿಂತಿದ್ದು ಬಂದಿದ್ದು, ಇವ್ರನ್ನ ಯೋಗಕ್ಷೇಮ ವಿಚಾರಿಸಿದ್ದೀವಿ. ಇವ್ರಿಗೆಲ್ಲ ನಾವು ಕೆಲಸ ಕೊಡಿಸಿ ನಾವು ಇರ್ತೀವಿ ಅಂತ ಹೇಳಿದ್ದಾರೆ. ಈಗ ನಮ್ಮ ತಂಡದ ವತಿಯಿಂದ ಇವ್ರಿಗೆ ಕೆಲಸ ಕೊಡಿಸಿ ಇರೋ ಕೆಲಸವನ್ನು ಮಾಡ್ತಿದ್ದೀವಿ. ಇವತ್ತು ನೈಟು ಆದರೆ ಇಲ್ಲಿ ಇಸ್ಕೊಂತೀವಿ, ಇಲ್ಲ ಅಂದರೆ ಅವ್ರ ಮನೆ ಕರ್ಕೊಂಡು ನಿಮ್ಮ ಊರಿಗೆ ಕರ್ಕೊಂಡೋಗಿ ಬಿಟ್ಟರೆ ಇರ್ತೀರಲ್ಲಪ್ಪ ಇದ್ರೆ
ಇಲ್ಲ ಸರ್, ಇಲ್ಲ ಸರ್.
ಊರಲ್ಲಿಲ್ಲ. ತಾವು ಲವ್ ಮಾಡಿ ಮದುವೆ ಆಗಿರೋದು. ಟೋಟಲ್ ನಿಮಗೆ 4 ಜನ ಮಕ್ಕಳ? ಇವ್ರನ್ನ ಕರ್ಕೊಂಡೋಗೋ ಕೆಲಸವನ್ನು ಮಾಡ್ತೀವಿ. ಅವ್ರ ಊರಿಗೆ ಹೋಗಲ್ಲ ಅಂತಿದ್ದಾರೆ, ಯಾವ್ದನ್ನ ಕೆಲಸ ಕೊಡಿಸಿ ಅಂತ ಹೇಳಿದ್ದಾರೆ. ನಮ್ಮ ಸಮಿತಿಯೊಳಗೆ ಯಾವ್ದನ್ನ ಕೆಲಸಗಳಿದ್ರೆ, ಇಲ್ಲ ಯಾವ್ದನ್ನ ಮೇಸ್ತ್ರಿ ಕೆಲಸ ಇರಲಿ, ಯಾವ್ದಾರ ತೋಟದ ಕೆಲಸ ಯಾವ್ದನ್ನ ಇದ್ದರೆ ಕರ್ಕೊಂಡೋಗಿ ಸೇರಿಸಿ ಇವ್ರನ್ನ ಬಿಡ್ತೀವಿ ಅಂತ ಹೇಳಿ ಈ ಮೂಲಕ ತಮಗೆ ಹೇಳ್ತಾ ಇದ್ದೀನಿ. ನನ್ನ ಹೆಸರು ಗಂಗಸಂದ್ರ ರಾಜು, ಸಾಮಾಜಿಕ ಹೋರಾಟಗಾರರು ಹಾಗೂ ಸಮೃದ್ಧಿ ಫೌಂಡೇಶನ್ನ ಉಪಾಧ್ಯಕ್ಷರು ಹಾಗೂ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಮಂಜಣ್ಣನವರು ಇಲ್ಲಿಗೆ ಬಂದಿದ್ದರು. ಬಂದು ಅವ್ರು ನಮ್ಮನ್ನು ಇಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಇವ್ರ ಯೋಗಕ್ಷೇಮವನ್ನು ವಿಚಾರಿಸಿದ್ದೀವಿ. ಇವರಿಗೆ ನಾಳೆ ಬೆಳಿಗ್ಗೆ 10 ಗಂಟೆಗೆ ಇವ್ರನ್ನ ಕರ್ಕೊಂಡೋಗಿಲ್ಲ ಸೇರಿಸಿ ಇವ್ರನ್ನ ಬಿಡೋ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ಹೇಳ್ತೀವಿ. ಹಾಗೆ ಇನ್ನೊಂದು ಮುಖ್ಯವಾಗಿ ಹೇಳಬೇಕು ಅಂದರೆ, ಯಾರು ದಯವಿಟ್ಟು ಲವ್ ಮಾಡಿ ಮದುವೆ ಆಗೋದಾಗಲಿ ಒಡೋಗೋದಾಗಲಿ ತಂದೆ ತಾಯಿಗೆ ಎದುರಾಕೊಂಡು ಮಾಡೋಕೆ ಹೋಗ್ಬೇಡಿ. ನೋಡಿ, ನಡೆಯೋ ತನಕ ನಡೆಯುತ್ತೆ. ಈಗ ತಂದೆ ಸಪೋರ್ಟ್ ಇಲ್ಲ, ತಾಯಿ ಸಪೋರ್ಟ್ ಇಲ್ಲ, ಅತ್ತೆ ಸಪೋರ್ಟ್ ಇಲ್ಲ, ಮಾವನ ಸಪೋರ್ಟ್ ಇಲ್ಲ, ಎಲ್ಲಿರ್ತೀರಾ? ಯಾರ್ದು ಸಪೋರ್ಟ್ ಇಲ್ಲ. ಈಗ ಗಂಡ ಏನೋ ಒಂಚೂರು ಕುಡಿಯೋದೋ ಪಡಿಯೋದೋ ಕಲ್ತ್ಕೊಂಡು ಏನೋ ದುಡಿಮೆ ಇಲ್ಲ ಅನ್ನೋದಾದರೆ ರೋಡಿಗೆ ಬೀಳ್ತೀರಾ. ಈಗ ಎತ್ತೋರ್ಗೂ ನೋವು, ನಿಮಗೂ ನೋವು. ಈ ಥರ ಯಾರು ಮಾಡಬೇಡಿ ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತ ಇದ್ದೀನಿ. ಈ ಕಣ್ಣಲ್ಲಿ ನೀರು ಬರೋ ದೃಶ್ಯ ಇದು.
9 ದಿನ ಮಗು ಹಾಕೊಂಡು ಪಾಪ ಈತ ಚೆನ್ನಾಗಿ ದುಡಿಯೋ ಕಾಲದಲ್ಲೆಲ್ಲ ದುಡ್ದಿದ್ದಾರೆ. ಏನೋ ಹಿಂಗೆ ಹಿಂಗೆ ನೋಡ್ಕೊಂತೆ ನನ್ನ ಗಂಡ ಅಂತ ಅವ್ರು ಇದು ಮಾಡಿದ್ದಾರೆ. ಈ ಗಂಡನ ಹೆಂಡ್ರು ಬಿಟ್ಟಿರೋಕ್ಕಾಗಲ್ಲ, ಹೆಂಡ್ರನ್ನ ಗಂಡು ಗಂಡು ಬಿಟ್ಟಿರೋಕ್ಕಾಗಲ್ಲ. ಇಂಥ ಪರಿಸ್ಥಿತಿ ಒಳಗೆ ನೋಡಿ, ಈಗ ಒಂದು ಬಾಣ್ತಿನ ಅವ್ರ ಅಮ್ಮ ಇದ್ದಿದ್ರೆ ಎಷ್ಟು ಚೆನ್ನಾಗಿ ನೋಡ್ಕೊಳ್ಳೋರು. ಗೊತ್ತಿಲ್ಲ, ಹಂಗಾಗ್ತದೆ.
ಮಾತಾಡಿ.
ದಯವಿಟ್ಟು ಯಾರು ಈ ಥರ ಮುಂದೆ ಮಾಡಬೇಡಿ ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತ ಇದ್ದೀನಿ. ಏನೇ ಮಾಡಿ ಒಳ್ಳೆಯದನ್ನೇ ಮಾಡಿ, ಮಾಡುತ್ತಲೇ ಇರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಿಮ್ಮ ಹೆಸರೇನಪ್ಪ?
ಸರ್, ರಘು ಅಂತ.
ರಘು ಅಂತನಾ? ಯಾವ ಊರು?
ಹಾಸನ.
ಅವ್ರದ್ದು ನಿಮ್ಮ ಮನೆಯವ್ರದ್ದು ಪಾಪವ್ರದ್ದು?
ಅವ್ರದ್ದು ಹೊಸಪೇಟೆ ಸರ್.
ಹಾಸ್ಪಿಟಲ್ನಾ? ಲವ್ ಮ್ಯಾರೇಜ್ ಆಗಿದ್ದು ನೀವು?
ಹ್ಞೂ, ಲವ್ ಮ್ಯಾರೇಜ್.
ಸರಿ, ರಾಜಣ್ಣವ್ರು ಹೇಳಿದ್ರಲ್ಲ, ಅವರೆಲ್ಲ ಒಂದು ಇದು ಮಾಡ್ತಾರೆ, ಅವ್ರಿಗೆ ಸ್ಪಂದಿಸಿ, ಒಳ್ಳೆ ಜೀವನ ಸಿಗುತ್ತೆ.
ಹ್ಞೂ ಸರ್.
ಓಕೆನಾ? ಆಯಿತು.